ಹುಬ್ಬಳ್ಳಿ ನಗರದ ಷಾ ಬಜಾರ್ ಹತ್ತಿರ ನಿನ್ನೆ ತಡರಾತ್ರಿ ಸಂಭವಿಸಿದ ಅಗ್ನಿ ಅವಘಡದಲ್ಲಿ ಬಟ್ಟೆ ಅಂಗಡಿಯೊಂದು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿದ್ದು, ಅಂಗಡಿಯಲ್ಲಿ ಸಂಗ್ರಹಿಸಿದ್ದ ಬಟ್ಟೆ ಸಾಮಗ್ರಿ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಬೆಂಕಿ ವ್ಯಾಪಕವಾಗುತ್ತಿದ್ದಂತೆ ಸ್ಥಳೀಯರು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದು, ತಂಡ ತಕ್ಷಣ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸುವ ಕಾರ್ಯಾಚರಣೆ ಕೈಗೊಂಡಿದೆ. ಘಟನೆಯಲ್ಲಿ ಭಾಗ್ಯವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಆದರೆ ಲಕ್ಷಾಂತರ ರೂಪಾಯಿಗಳ ಆಸ್ತಿ ನಷ್ಟ ಸಂಭವಿಸಿದೆ ಎಂದು ಅಂದಾಜಿಸಲಾಗಿದೆ. ಪೊಲೀಸರು ಮತ್ತು ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
वो बाजू भरा तो पूरा पानी वो बाजू वेस्ट हो रहा है, ये बाजू भर तू.
वो बाजू अंगारे.
ಆ ಸಾಹೇಬ್ರು ಕರ್ಕೊಂಬರ್ಕೊಂತ ಹೋಗ. ಏ ಸಾಹೇಬ್ರು ಬಂದಿಲ್ಲ, ಹೋಗಪ್ಪ.
ಸರ್.
ಇತ್ತು ಮಾತಾಡಿ. ಇಲ್ಲೇ ದುರ್ಗದ ಮೇಲೆ.
ಹೋಗ್ಯಾರ ಹೋಗ್ಯಾರ್ರಿ.
ಯಾ ನಿಮ್ಮ
ಜಲ್ದಿ ನೀರು ಬಿಡ್ರಿ, ಜಲ್ದಿ ನೀರು ಬಿಡ್ರಿ.
ಪೂರಾ ಅವ ಅಲ್ಲಿ ದುರ್ಗದ ಒಳಗೆ ಒಬ್ಬ ಹುಡುಗ ಅದಾನ್ರಿ. एवढं जोरात लागले बघ तर बघित गेलं असेल वासरू आता जळून अर्ध धुळीलाच मरून गेलं असेल ते.
थेरगड्डा आहे.
थेर बी जळून जाते बघ तू. कुठं आहे बघ तर बघ इथं पुढे ये जरा.
होय, बघितले मला. काय म्हण सुनीता?